Hi students, welcome to Anu Educational Channel. ಹಿಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿ ಗಣಿತ ಅಧ್ಯಾಯ ಒಂದು ಅಭ್ಯಾಸ ಒಂದು ಪಾಯಿಂಟ್ ಒಂದರ ಆರನೇ ಲೆಕ್ಕದವರೆಗೆ ಬಿಡಿಸಿದ್ದೀವಿ. ಈಗ ಏಳನೇ ಲೆಕ್ಕದಿಂದ ಮುಂದಿನ ಲೆಕ್ಕಗಳನ್ನು ಬಿಡಿಸೋಣ. ಏಳನೇ ಪ್ರಶ್ನೆ, ಮಾಯಾ ಚೌಕದಲ್ಲಿ ಪ್ರತಿ ಅಡ್ಡ ಸಾಲು, ಕಂಬ ಸಾಲು ಮತ್ತು ಕರ್ಣ ಒಂದೇ ಮೊತ್ತವನ್ನು ಹೊಂದಿರುತ್ತದೆ. ಇಲ್ಲಿ ನೀಡಿರುವ ಒಂದು ಮತ್ತು ಎರಡರಲ್ಲಿ ಮಾಯಾ ಚೌಕ ಯಾವುದೆಂದು ಪರೀಕ್ಷಿಸಿ. ಇಲ್ಲಿ ಎರಡು ಮಾಯಾ ಚೌಕಗಳನ್ನು ಕೊಟ್ಟಿದ್ದಾರೆ. ಈ ಮಾಯಾ ಚೌಕದ ವಿಶೇಷತೆ ಪ್ರತಿ ಅಡ್ಡ ಸಾಲು, ಕಂಬ ಸಾಲು ಮತ್ತು ಕರ್ಣ ಎಂದರೆ ಅಡ್ಡ ಸಾಲು, ಕಂಬ ಸಾಲು, ಕರ್ಣ ಎಂದರೆ ಜೀರೋ, ಮೈನಸ್ ಎರಡು, ಮೈನಸ್ ನಾಲ್ಕು ಈ ರೀತಿ ಬರುವಂತಹ ಸಂಖ್ಯೆಗಳು. ಇವು ಒಂದೇ ಮೊತ್ತವನ್ನು ಹೊಂದಿರುತ್ತವೆ. ಇಲ್ಲಿ ನೀಡಿರುವ ಒಂದು ಮತ್ತು ಎರಡರಲ್ಲಿ ಮಾಯಾ ಚೌಕ ಯಾವುದು ಎಂದು ನಾವು ಕಂಡುಹಿಡಿಯೋಣ. ಮೊದಲನೇ ಪ್ರಶ್ನೆ, ಅಡ್ಡ ಸಾಲು ಕಂಬ ಸಾಲುಗಳ ಮೊತ್ತ ಐದು ಮೈನಸ್ ಒಂದು ಮೈನಸ್ ನಾಲ್ಕು. ಮೈನಸ್ ಒಂದು ಮೈನಸ್ ನಾಲ್ಕು ಎಂದರೆ ಮೈನಸ್ ಮೈನಸ್ ಈ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ಮೈನಸ್ ಐದು ಪ್ಲಸ್ ಐದು. ಇಲ್ಲಿ ಅಡ್ಡ ಸಾಲಿನ ಮೊತ್ತ ಜೀರೋ, ಕರ್ಣ ಜೀರೋ ಮೈನಸ್ ಎರಡು ಮೈನಸ್ ನಾಲ್ಕು. ಮೈನಸ್ ಎರಡು ಮೈನಸ್ ನಾಲ್ಕು ಎಂದರೆ ಮೈನಸ್ ಎರಡು ಮೈನಸ್ ನಾಲ್ಕರ ಮೊತ್ತ ಮೈನಸ್ ಆರು ಪ್ಲಸ್ ಜೀರೋ ಮೈನಸ್ ಆರು. ಇಲ್ಲಿ ಅಡ್ಡ ಸಾಲು ಮತ್ತು ಕರ್ಣದ ಮೊತ್ತ ಬೇರೆ ಬೇರೆಯಾಗಿದೆ. ಆದ್ದರಿಂದ ಮೊದಲನೆಯ ಪ್ರಶ್ನೆ ಮಾಯಾ ಚೌಕ ಅಲ್ಲ. ಎರಡನೇ ಪ್ರಶ್ನೆ, ಒಂದು ಮೈನಸ್ ಹತ್ತು ಜೀರೋ ಮೈನಸ್ ಹತ್ತು ಒಂದು ಎಂದರೆ ಮೊತ್ತ ಮೈನಸ್ ಒಂಬತ್ತು, ಮೈನಸ್ ನಾಲ್ಕು ಮೈನಸ್ ಮೂರು ಮೈನಸ್ ಎರಡು ಎಲ್ಲ ಸಂಖ್ಯೆ ಮೈನಸ್ ಇರುವುದರಿಂದ ನಾಲ್ಕು ಮೂರು ಏಳು ಪ್ಲಸ್ ಎರಡು ಒಂಬತ್ತು. ಎರಡನೇ ಅಡ್ಡ ಸಾಲು ಉತ್ತರ ಒಂಬತ್ತು. ಮೂರನೇ ಅಡ್ಡ ಸಾಲು ಮೈನಸ್ ಆರು ನಾಲ್ಕು, ಆರರಲ್ಲಿ ನಾಲ್ಕನ್ನು ಕಳೆದಾಗ ಎರಡು, ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್, ಮೈನಸ್ ಎರಡು ಮೈನಸ್ ಏಳು ಒಂಬತ್ತು. ಈ ಎಲ್ಲ ಅಡ್ಡ ಸಾಲುಗಳ ಮೊತ್ತ ಮೈನಸ್ ಒಂಬತ್ತು. ಕಂಬ ಸಾಲುಗಳ ಮೊತ್ತ ಮೈನಸ್ ಆರು ಮೈನಸ್ ನಾಲ್ಕು ಒಂದು, ಮೈನಸ್ ಆರು ಮೈನಸ್ ನಾಲ್ಕು ಹತ್ತು, ಹತ್ತರಲ್ಲಿ ಒಂದನ್ನು ಕಳೆದಾಗ ಮೈನಸ್ ಒಂಬತ್ತು, ಮೈನಸ್ ಹತ್ತು ಮೈನಸ್ ಮೂರು ನಾಲ್ಕು, ಮೈನಸ್ ಹತ್ತು ಮೈನಸ್ ಮೂರು, ಮೈನಸ್ ಹದಿಮೂರರಲ್ಲಿ ನಾಲ್ಕನ್ನು ಕಳೆದಾಗ ಮೈನಸ್ ಒಂಬತ್ತು, ಜೀರೋ ಮೈನಸ್ ಎರಡು ಮೈನಸ್ ಏಳು, ಮೈನಸ್ ಎರಡು ಮತ್ತು ಮೈನಸ್ ಏಳನ್ನು ಕೂಡಿಸಿದಾಗ ಮೊತ್ತ ಮೈನಸ್ ಒಂಬತ್ತು. ಪ್ರತಿ ಅಡ್ಡ ಸಾಲು ಮತ್ತು ಪ್ರತಿ ಕಂಬ ಸಾಲುಗಳ ಮೊತ್ತ ಮೈನಸ್ ಒಂಬತ್ತು ಆಯಿತು. ಈಗ ಕರ್ಣಗಳನ್ನು ನೋಡೋಣ. ಮೈನಸ್ ಆರು ಮೈನಸ್ ಮೂರು ಜೀರೋ, ಇಲ್ಲಿ ಮೈನಸ್ ಆರು ಮೈನಸ್ ಮೂರು ಈಕ್ವಲ್ಸ್ ಟು ಮೈನಸ್ ಒಂಬತ್ತು. ಎರಡನೇ ಕರ್ಣ ಒಂದು ಮೈನಸ್ ಮೂರು ಮೈನಸ್ ಏಳು, ಏಳು ಮೂರು ಹತ್ತು, ಮೈನಸ್ ಹತ್ತು, ಮೈನಸ್ ಹತ್ತರಲ್ಲಿ ಒಂದನ್ನು ಕಳೆದಾಗ ಮೈನಸ್ ಒಂಬತ್ತು. ಇದು ಮಾಯಾ ಚೌಕ, ಏಕೆಂದರೆ ಪ್ರತಿ ಅಡ್ಡ ಸಾಲು ಪ್ರತಿ ಕಂಬ ಸಾಲು ಮತ್ತು ಕರ್ಣಗಳ ಮೊತ್ತ ಸಮನಾಗಿದೆ. ಎರಡನೆಯದು ಮಾಯಾ ಚೌಕ. ಎಂಟನೇ ಪ್ರಶ್ನೆ, ಇಲ್ಲಿ ಕೊಟ್ಟಿರುವ ಎ ಮತ್ತು ಬಿ ಬೆಲೆಗಳಿಗೆ A minus into minus B equals to A plus B ಆಗುತ್ತದೆಯೇ ಎಂಬುದನ್ನು ಪರೀಕ್ಷಿಸಿ. ಇಲ್ಲಿ ಎ ಮತ್ತು ಬಿ ಬೆಲೆಗಳನ್ನು ಅವರು ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ ಎ ಈಕ್ವಲ್ಸ್ ಟು ಇಪ್ಪತ್ತೊಂದು, ಬಿ ಈಕ್ವಲ್ಸ್ ಟು ಹದಿನೆಂಟು. ಇಲ್ಲಿ ನಾವು ಎ ಮತ್ತು ಬಿ ಬೆಲೆಗಳನ್ನು ಹಾಕಿ A minus into minus B equals to A plus B ಆಗುತ್ತದೆಯೇ ಎಂದು ನೋಡೋಣ. ಮೊದಲನೇ ಪ್ರಶ್ನೆ ಎ ಈಕ್ವಲ್ಸ್ ಟು ಇಪ್ಪತ್ತೊಂದು, ಬಿ ಈಕ್ವಲ್ಸ್ ಟು ಹದಿನೆಂಟು. ಸೂತ್ರ A minus into minus B equals to A plus B. A ಬೆಲೆ ಇಪ್ಪತ್ತೊಂದು ಮೈನಸ್ ಬಿ ಬೆಲೆ ಹದಿನೆಂಟು, ಮೈನಸ್ ಹದಿನೆಂಟು ಈಕ್ವಲ್ಸ್ ಟು ಎ ಬೆಲೆ ಇಪ್ಪತ್ತೊಂದು ಪ್ಲಸ್ ಬಿ ಬೆಲೆ ಹದಿನೆಂಟು. ಮೈನಸ್ ಇಂಟು ಮೈನಸ್ ಪ್ಲಸ್ ಇಪ್ಪತ್ತೊಂದು ಪ್ಲಸ್ ಹದಿನೆಂಟು ಈಕ್ವಲ್ಸ್ ಟು ಇಪ್ಪತ್ತೊಂದು ಪ್ಲಸ್ ಹದಿನೆಂಟು. ಇಪ್ಪತ್ತೊಂದಕ್ಕೆ ಹದಿನೆಂಟನ್ನು ಕೂಡಿಸಿದಾಗ ಮೂವತ್ತೊಂಬತ್ತು ಈಕ್ವಲ್ಸ್ ಟು ಮೂವತ್ತೊಂಬತ್ತು. ಇಲ್ಲಿ A minus into minus B equals to A plus B ಆಗಿದೆ. ಎರಡನೇ ಪ್ರಶ್ನೆ ಎ ಈಕ್ವಲ್ಸ್ ಟು ಒಂದು ನೂರ ಹದಿನೆಂಟು, ಬಿ ಈಕ್ವಲ್ಸ್ ಟು ಒಂದು ನೂರ ಇಪ್ಪತ್ತೈದು. ಸೂತ್ರ A minus minus B equals to A plus B. A ಬೆಲೆ ಒಂದು ನೂರ ಹದಿನೆಂಟು ಮೈನಸ್ ಬಿ ಬೆಲೆ ಒಂದು ನೂರ ಇಪ್ಪತ್ತ ಐದು. ಎ ಬೆಲೆ ಒಂದು ನೂರ ಹದಿನೆಂಟು ಪ್ಲಸ್ ಬಿ ಬೆಲೆ ಒಂದು ನೂರ ಇಪ್ಪತ್ತ ಐದು. ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಒಂದು ನೂರ ಹದಿನೆಂಟು ಪ್ಲಸ್ ಒಂದು ನೂರ ಇಪ್ಪತ್ತೈದು ಈಕ್ವಲ್ಸ್ ಟು ಒಂದು ನೂರ ಹದಿನೆಂಟು ಪ್ಲಸ್ ಒಂದು ನೂರ ಇಪ್ಪತ್ತೈದು. ಒಂದು ನೂರ ಹದಿನೆಂಟಕ್ಕೆ ಒಂದು ನೂರ ಇಪ್ಪತ್ತೈದನ್ನು ಕೂಡಿಸಿದಾಗ ಎರಡು ನೂರ ನಲವತ್ತ್ಮೂರು. ಮತ್ತು ಒಂದು ನೂರ ಹದಿನೆಂಟಕ್ಕೆ ಒಂದು ನೂರ ಇಪ್ಪತ್ತೈದನ್ನು ಕೂಡಿಸಿದಾಗ ಎರಡು ನೂರ ನಲವತ್ತ್ಮೂರು. A minus into minus B equals to A plus B ಎರಡು ನೂರ ನಲವತ್ತ್ಮೂರು ಈಕ್ವಲ್ಸ್ ಟು ಎರಡು ನೂರ ನಲವತ್ತ್ಮೂರು ಆಗಿದೆ. ಮೂರನೇ ಪ್ರಶ್ನೆ ಎ ಈಕ್ವಲ್ಸ್ ಟು ಎಪ್ಪತ್ತೈದು, ಬಿ ಈಕ್ವಲ್ಸ್ ಟು ಎಂಬತ್ನಾಲ್ಕು. A minus minus B equals to A plus B. A ಬೆಲೆ ಎಪ್ಪತ್ತೈದು ಮೈನಸ್ ಬಿ ಬೆಲೆ ಎಂಬತ್ತ ನಾಲ್ಕು ಈಕ್ವಲ್ಸ್ ಟು ಎಪ್ಪತ್ತೈದು ಪ್ಲಸ್ ಎಂಬತ್ನಾಲ್ಕು, ಎಪ್ಪತ್ತೈದು ಪ್ಲಸ್ ಎಂಬತ್ನಾಲ್ಕು, ಮೈನಸ್ ಇಂಟು ಮೈನಸ್ ಪ್ಲಸ್ ಎಪ್ಪತ್ತೈದು ಪ್ಲಸ್ ಎಂಬತ್ನಾಲ್ಕು, ಎಪ್ಪತ್ತೈದು ಪ್ಲಸ್ ಎಂಬತ್ನಾಲ್ಕು. ಎಪ್ಪತ್ತೈದಕ್ಕೆ ಎಂಬತ್ನಾಲ್ಕನ್ನು ಕೂಡಿಸಿದಾಗ ಒಂದು ನೂರ ಐವತ್ತೊಂಬತ್ತು, ಎಪ್ಪತ್ತೈದಕ್ಕೆ ಎಂಬತ್ನಾಲ್ಕನ್ನು ಕೂಡಿಸಿದಾಗ ಮತ್ತೆ ಒಂದು ನೂರ ಐವತ್ತೊಂಬತ್ತು. ಇಲ್ಲಿ A minus into minus B equals to A plus B ಆಗಿದೆ. ನಾಲ್ಕನೇ ಪ್ರಶ್ನೆ, ಎ ಈಕ್ವಲ್ಸ್ ಟು ಇಪ್ಪತ್ತೆಂಟು, ಬಿ ಈಕ್ವಲ್ಸ್ ಟು ಹನ್ನೊಂದು. ಸೂತ್ರ A minus minus B equals to A plus B. A ಬೆಲೆ ಇಪ್ಪತ್ತೆಂಟು ಮೈನಸ್ ಇಂಟು ಮೈನಸ್ ಬಿ ಬೆಲೆ ಹನ್ನೊಂದು. ಎ ಪ್ಲಸ್ ಬಿ, ಎ ಬೆಲೆ ಇಪ್ಪತ್ತೆಂಟು ಪ್ಲಸ್ ಬಿ ಬೆಲೆ ಹನ್ನೊಂದು. ಇಪ್ಪತ್ತೆಂಟು ಮೈನಸ್ ಇಂಟು ಮೈನಸ್ ಪ್ಲಸ್ ಹನ್ನೊಂದು, ಇಪ್ಪತ್ತೆಂಟು ಪ್ಲಸ್ ಹನ್ನೊಂದು, ಇಪ್ಪತ್ತೆಂಟಕ್ಕೆ ಹನ್ನೊಂದನ್ನು ಕೂಡಿಸಿದಾಗ ಮೂವತ್ತೊಂಬತ್ತು ಈಕ್ವಲ್ಸ್ ಟು ಮತ್ತೆ ಇಪ್ಪತ್ತೆಂಟಕ್ಕೆ ಹನ್ನೊಂದನ್ನು ಕೂಡಿಸಿದಾಗ ಮೂವತ್ತೊಂಬತ್ತು. ಇಲ್ಲಿ A minus into minus B equals to A plus B ಆಗಿದೆ. ಪ್ರಶ್ನೆ ನಂಬರ್ ಒಂಬತ್ತು, ಮುಂದಿನ ಹೇಳಿಕೆಗಳು ಸರಿಯಾಗುವಂತೆ ದೊಡ್ಡದು, ಚಿಕ್ಕದು ಅಥವಾ ಸಮಚಿಹ್ನೆಗಳನ್ನು ಖಾಲಿ ಬಿಟ್ಟಿರುವ ಸ್ಥಳಗಳಲ್ಲಿ ತುಂಬಿ. ಇಲ್ಲಿ ಕೊಟ್ಟಿರುವಂತಹ ಐದು ಪ್ರಶ್ನೆಗಳನ್ನು ನಾವು ಬಿಡಿಸಿ ಯಾವ ಸಂಖ್ಯೆ ದೊಡ್ಡದು ಮತ್ತು ಯಾವ ಸಂಖ್ಯೆ ಚಿಕ್ಕದು ಎಂದು ತುಂಬೋಣ. ಮೊದಲನೇ ಪ್ರಶ್ನೆ, ಎ ಮೈನಸ್ ಎಂಟು ಪ್ಲಸ್ ಮೈನಸ್ ನಾಲ್ಕು, ಮೈನಸ್ ಎಂಟು ಮೈನಸ್ ಇಂಟು ಮೈನಸ್ ನಾಲ್ಕು, ಇವುಗಳಲ್ಲಿ ದೊಡ್ಡದು ಚಿಕ್ಕದು ಕಂಡುಹಿಡಿಯೋಣ. ಮೊದಲನೇ ಪ್ರಶ್ನೆ, ಎ ಮೈನಸ್ ಎಂಟು ಪ್ಲಸ್ ಮೈನಸ್ ನಾಲ್ಕು, ಮೈನಸ್ ಎಂಟು ಮೈನಸ್ ಇಂಟು ಮೈನಸ್ ನಾಲ್ಕು. ಇಲ್ಲಿ ಮೈನಸ್ ಎಂಟು ಪ್ಲಸ್ ಇಂಟು ಮೈನಸ್ ಮೈನಸ್ ನಾಲ್ಕು, ಮೈನಸ್ ಎಂಟು ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು. ಇಲ್ಲಿ ಎಂಟು ಮತ್ತು ನಾಲ್ಕು ಚಿಹ್ನೆ ಸಮನಾಗಿದೆ. ಚಿಹ್ನೆ ಸಮನಾಗಿದ್ದಾಗ ಈ ಎರಡು ಸಂಖ್ಯೆಗಳನ್ನು ಕೂಡಿಸಬೇಕು. ಎಂಟು ನಾಲ್ಕು ಹನ್ನೆರಡು, ಚಿಹ್ನೆ ಮೈನಸ್ ಮೈನಸ್ ಪ್ಲಸ್ ಚಿಹ್ನೆಗಳು ಬೇರೆ ಆದ್ದರಿಂದ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡೋಣ. ಎಂಟರಲ್ಲಿ ನಾಲ್ಕನ್ನು ಕಳೆದಾಗ ನಾಲ್ಕು, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್. ಇಲ್ಲಿ ಮೈನಸ್ ಹನ್ನೆರಡು ಮೈನಸ್ ನಾಲ್ಕು, ಮೈನಸ್ ನಾಲ್ಕು ಮೈನಸ್ ಹನ್ನೆರಡರಿಗಿಂತ ದೊಡ್ಡದು. ಯಾವುದೇ ಒಂದು ಸಂಖ್ಯೆ ಜೀರೋದಿಂದ ಮೈನಸ್ ಸ್ಥಾನದಲ್ಲಿರುವಾಗ ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು, ಮೈನಸ್ ನಾಲ್ಕು, ಇಲ್ಲಿ ಒಂದರಿಗಿಂತ ಮೈನಸ್ ಒಂದಕ್ಕಿಂತ ಮೈನಸ್ ಎರಡು ಚಿಕ್ಕದು, ಮೈನಸ್ ಎರಡಕ್ಕಿಂತ ಮೈನಸ್ ಮೂರು ಚಿಕ್ಕದು. ಆದ್ದರಿಂದ ಇಲ್ಲಿ ಮೈನಸ್ ನಾಲ್ಕು ಮೈನಸ್ ಹನ್ನೆರಡರಿಗಿಂತ ದೊಡ್ಡದಾಗಿದೆ. ಬಿ ಮೈನಸ್ ಮೂರು ಪ್ಲಸ್ ಏಳು ಮೈನಸ್ ಹತ್ತೊಂಬತ್ತು, ಹದಿನೈದು ಮೈನಸ್ ಎಂಟು ಪ್ಲಸ್ ಮೈನಸ್ ಒಂಬತ್ತು. ಈಗ ಮೈನಸ್ ಮೂರು ಪ್ಲಸ್ ಏಳು, ಏಳರಲ್ಲಿ ಮೂರನ್ನು ಕಳೆದಾಗ ನಾಲ್ಕು, ಮೈನಸ್ ಹತ್ತೊಂಬತ್ತು. ಹದಿನೈದರಲ್ಲಿ ಎಂಟನ್ನು ಕಳೆದಾಗ ಏಳು, ಪ್ಲಸ್ ಇಂಟು ಮೈನಸ್ ಮೈನಸ್ ಒಂಬತ್ತು. ಹತ್ತೊಂಬತ್ತರಲ್ಲಿ ನಾಲ್ಕನ್ನು ಕಳೆದಾಗ ಮೈನಸ್ ಹದಿನೈದು, ಒಂಬತ್ತರಲ್ಲಿ ಏಳನ್ನು ಕಳೆದಾಗ ಮೈನಸ್ ಎರಡು. ಇಲ್ಲಿ ಮೈನಸ್ ಹದಿನೈದು ಮೈನಸ್ ಎರಡು ಅಂದರೆ ಮೈನಸ್ ಎರಡು ಮೈನಸ್ ಹದಿನೈದರಿಗಿಂತ ದೊಡ್ಡದು. ಸಿ ಪ್ರಶ್ನೆ, ಇಪ್ಪತ್ತ್ಮೂರು ಮೈನಸ್ ನಲವತ್ತೊಂದು ಪ್ಲಸ್ ಹನ್ನೊಂದು. ಇಪ್ಪತ್ತ್ಮೂರು ಮೈನಸ್ ನಲವತ್ತೊಂದು ಮೈನಸ್ ಹನ್ನೊಂದು. ಇಲ್ಲಿ ಇಪ್ಪತ್ತ್ಮೂರು ಮೈನಸ್ ನಲವತ್ತೊಂದು ಪ್ಲಸ್ ಹನ್ನೊಂದು, ನಲವತ್ತೊಂದರಲ್ಲಿ ಹನ್ನೊಂದನ್ನು ಕಳೆದಾಗ ಮೈನಸ್ ಮೂವತ್ತು. ಇಪ್ಪತ್ತ ಮೂರು ಮೈನಸ್ ನಲವತ್ತೊಂದು ಮೈನಸ್ ಹನ್ನೊಂದು, ಈ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ಮೈನಸ್ ಐವತ್ತ ಎರಡು. ಮೈನಸ್ ಮೂವತ್ತರಲ್ಲಿ ಇಪ್ಪತ್ತ್ಮೂರನ್ನು ಕಳೆದಾಗ ಮೈನಸ್ ಏಳು, ಮೈನಸ್ ಐವತ್ತೆರಡರಲ್ಲಿ ಇಪ್ಪತ್ತ್ಮೂರನ್ನು ಕಳೆದಾಗ ಮೈನಸ್ ಇಪ್ಪತ್ತೊಂಬತ್ತು. ಆದ್ದರಿಂದ ಇಲ್ಲಿ ಮೈನಸ್ ಏಳು ಇಪ್ಪತ್ತೊಂಬತ್ತರಿಗಿಂತ ದೊಡ್ಡದು. ಡಿ ಪ್ರಶ್ನೆ, ಮೂವತ್ತೊಂಬತ್ತು ಪ್ಲಸ್ ಮೈನಸ್ ಇಪ್ಪತ್ತ್ನಾಲ್ಕು ಮೈನಸ್ ಹದಿನೈದು. ಮೂವತ್ತಾರು ಪ್ಲಸ್ ಮೈನಸ್ ಐವತ್ತೆರಡು ಮೈನಸ್ ಇಂಟು ಮೈನಸ್ ಮೂವತ್ತಾರು. ಮೂವತ್ತೊಂಬತ್ತು ಇಲ್ಲಿ ಮೈನಸ್ ಇಂಟು ಪ್ಲಸ್ ಮೈನಸ್ ಇಪ್ಪತ್ತ್ನಾಲ್ಕು ಮೈನಸ್ ಹದಿನೈದು. ಮೂವತ್ತಾರು ಮೈನಸ್ ಇಂಟು ಪ್ಲಸ್ ಮೈನಸ್ ಐವತ್ತೆರಡು minus into minus plus plus ಮೂವತ್ತಾರು. ಈಗ ಇಪ್ಪತ್ತ್ನಾಲ್ಕು ಹದಿನೈದು ಚಿಹ್ನೆ ಸಮನಾದ್ದರಿಂದ ಈ ಎರಡು ಸಂಖ್ಯೆಗಳನ್ನು ಕೂಡಿಸೋಣ. ಇಪ್ಪತ್ನಾಲ್ಕಕ್ಕೆ ಹದಿನೈದನ್ನು ಕೂಡಿಸಿದಾಗ ಮೈನಸ್ ಮೂವತ್ತೊಂಬತ್ತು. ಇಲ್ಲಿ ಮೂವತ್ತಾರು ಮೂವತ್ತಾರು ಎಪ್ಪತ್ತೆರಡು ಮೈನಸ್ ಐವತ್ತೆರಡು. ಮೂವತ್ತೊಂಬತ್ತರಲ್ಲಿ ಮೂವತ್ತೊಂಬತ್ತನ್ನು ಕಳೆದಾಗ ಜೀರೋ. ಇಲ್ಲಿ ಎಪ್ಪತ್ತೆರಡರಲ್ಲಿ ಐವತ್ತೆರಡನ್ನು ಕಳೆದಾಗ
ಇಪ್ಪತ್ತು. ಮೂವತ್ತೊಂಬತ್ತರಲ್ಲಿ ಮೂವತ್ತೊಂಬತ್ತನ್ನು ಕಳೆದಾಗ ಜೀರೋ. ಈಗ ಇಪ್ಪತ್ತು ಜೀರೋಕ್ಕಿಂತ ದೊಡ್ಡದಾಗಿದೆ, ಆದ್ದರಿಂದ ಇದು ದೊಡ್ಡ ಸಂಖ್ಯೆ.
ಈ ಪ್ರಶ್ನೆ ಮೈನಸ್ ಎರಡು ನೂರ ಮೂವತ್ತೊಂದು ಪ್ಲಸ್ ಎಪ್ಪತ್ತೊಂಬತ್ತು ಪ್ಲಸ್ ಐವತ್ತೊಂದು.
ಮೈನಸ್ ಮೂರು ನೂರ ತೊಂಬತ್ತೊಂಬತ್ತು ಪ್ಲಸ್ ಒಂದು ನೂರ ಐವತ್ತೊಂಬತ್ತು ಪ್ಲಸ್ ಎಂಬತ್ತ ಒಂದು. ಈಗ ಮೈನಸ್ ಎರಡು ನೂರ ಮೂವತ್ತೊಂದು ಎಪ್ಪತ್ತೊಂಬತ್ತು ಪ್ಲಸ್ ಐವತ್ತೊಂದು ಪ್ಲಸ್ ಒಂದು ನೂರ ಮೂವತ್ತು ಮೈನಸ್ ಮೂರು ನೂರ ತೊಂಬತ್ತೊಂಬತ್ತು ಒಂದು ನೂರ ಐವತ್ತೊಂಬತ್ತಕ್ಕೆ ಎಂಬತ್ತೊಂದನ್ನು ಕೂಡಿಸಿದಾಗ ಪ್ಲಸ್ ಎರಡು ನೂರ ನಲವತ್ತು. ಇಲ್ಲಿ ಎರಡು ನೂರ ಮೂವತ್ತೊಂದರಲ್ಲಿ ನೂರ ಮೂವತ್ತನ್ನು ಕಳೆದಾಗ ಮೈನಸ್ ಒಂದು ನೂರ ಒಂದು, ಮೈನಸ್ ಮೂರು ನೂರ ತೊಂಬತ್ತೊಂಬತ್ತರಲ್ಲಿ ಪ್ಲಸ್ ಎರಡು ನೂರ ನಲವತ್ತನ್ನು ಕಳೆದಾಗ ಮೈನಸ್ ಒಂದು ನೂರ ಐವತ್ತ ಒಂಬತ್ತು. ಇಲ್ಲಿ ಮೈನಸ್ ಒಂದು ನೂರ ಒಂದು ದೊಡ್ಡ ಸಂಖ್ಯೆ. ಹತ್ತನೇ ಪ್ರಶ್ನೆ, ಒಂದು ನೀರಿನ ತೊಟ್ಟಿಯ ಒಳಭಾಗದಲ್ಲಿ ಮೆಟ್ಟಿಲುಗಳಿವೆ. ಕೋತಿಯೊಂದು ಮೇಲುಗಡೆಯ ಮೆಟ್ಟಿಲಿನ ಮೇಲೆ ಕುಳಿತಿದೆ. ನೀರಿನ ಮಟ್ಟವು ಒಂಬತ್ತನೇ ಮಟ್ಟದಲ್ಲಿದೆ. ಇಲ್ಲಿ ಮೂರು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ, ಕೋತಿಯು ಮೂರು ಮೆಟ್ಟಿಲು ಕೆಳಗೆ ಜಿಗಿದು ಎರಡು ಮೆಟ್ಟಲು ಹಿಂದಕ್ಕೆ ಜಿಗಿಯುತ್ತದೆ. ಎಷ್ಟು ಜಿಗಿತಗಳಲ್ಲಿ ಅದು ನೀರಿನ ಮಟ್ಟವನ್ನು ತಲುಪುತ್ತದೆ? ಕೋತಿ ಒಂಬತ್ತು ಮೆಟ್ಟಿಲು ಮೇಲೆ ಕುಳಿತಿದೆ. ಆದ್ದರಿಂದ ಕೋತಿ ಒಂಬತ್ತನೇ ಮೆಟ್ಟಲಲ್ಲಿ ಕೂತಿದೆ. ಒಂದನೆಯ ಮೆಟ್ಟಲಿನಲ್ಲಿ ನೀರಿನ ಪ್ರಮಾಣ. ಕೋತಿ ಮೂರು ಮೆಟ್ಟಲು ಕೆಳಗೆ ಜಿಗಿದು, ಅಂದರೆ ಒಂಬತ್ತರಿಂದ ಮೂರು ಮೆಟ್ಟಿಲು ಕೆಳಗೆ ಜಿಗಿದು ಎರಡು ಮೆಟ್ಟಿಲು ಹಿಂದಕ್ಕೆ ಜಿಗಿಯುತ್ತದೆ, ಅಂದರೆ ಆರರಿಂದ ಎಂಟನೇ ಮೆಟ್ಟಿಲು. ಮತ್ತೆ ಎಂಟನೇ ಮೆಟ್ಟಲಿನಿಂದ ಮೂರು ಮೆಟ್ಟಲು ಕೆಳಗೆ, ಹಿಂದಕ್ಕೆ ಎರಡು ಮೆಟ್ಟಿಲು ಎಂದರೆ ಐದರಿಂದ ಏಳು, ಮತ್ತೆ ಏಳರಿಂದ ಮೂರು ಮೆಟ್ಟಿಲು ಕೆಳಗೆ, ನಾಲ್ಕರಿಂದ ಹಿಂದಕ್ಕೆ ಆರನೇ ಮೆಟ್ಟಿಲು. ನೀರಿನ ಮಟ್ಟ ತಲುಪಲು ಬೇಕಾದ ಜಿಗಿತ. ಇಲ್ಲಿ ಎಲ್ಲ ಜಿಗಿತಗಳನ್ನು ಲೆಕ್ಕ ಮಾಡೋಣ. ಒಟ್ಟು ಜಿಗಿತಗಳ ಸಂಖ್ಯೆ ಹನ್ನೊಂದು. ಎರಡನೇ ಪ್ರಶ್ನೆ, ನೀರು ಕುಡಿದ ನಂತರ ಅದು ಹಿಂದಕ್ಕೆ ಬರಬೇಕಿದೆ. ಇದಕ್ಕಾಗಿ ಪ್ರತಿ ಬಾರಿಯೂ ಅದು ನಾಲ್ಕು ಮೆಟ್ಟಲು ಮೇಲಕ್ಕೆ ಮತ್ತು ಎರಡು ಮೆಟ್ಟಲು ಕೆಳಗೆ ಜಿಗಿಯುತ್ತದೆ. ಎಷ್ಟು ಜಿಗಿತಗಳಲ್ಲಿ ಅದು ಮೇಲಿನ ತುದಿಯ ಮಟ್ಟವನ್ನು ತಲುಪುವುದು? ಮೊದಲನೇ ಲೆಕ್ಕದಂತೆ ಈ ಲೆಕ್ಕದಲ್ಲಿ ನಾವು ನಾಲ್ಕು ಮೆಟ್ಟಲು ಮೇಲಕ್ಕೆ ಮತ್ತು ಎರಡು ಮೆಟ್ಟಲನ್ನು ಕೆಳಕ್ಕೆ ಜಿಗಿಯುವಂತೆ ಚಿತ್ರ ಬಿಡಿಸೋಣ. ನಾಲ್ಕು ಮೆಟ್ಟಿಲು ಮೇಲಕ್ಕೆ ಮತ್ತು ಎರಡು ಮೆಟ್ಟಿಲು ಕೆಳಕ್ಕೆ ಜಿಗಿಯುತ್ತಿದೆ. ಇದೇ ರೀತಿ ಒಂಬತ್ತನೇ ಮೆಟ್ಟಿಲವರೆಗೆ ನೋಡೋಣ.
ಇಲ್ಲಿ ಒಟ್ಟು ಜಿಗಿತಗಳ ಸಂಖ್ಯೆ ಏಳು. ಮೂರನೇ ಪ್ರಶ್ನೆ, ಕೆಳಕ್ಕೆ ಚಲಿಸಿದ ಮೆಟ್ಟಲುಗಳ ಸಂಖ್ಯೆಯನ್ನು ಋಣಪೂರ್ಣಾಂಕದಿಂದ ಮತ್ತು ಮೇಲಕ್ಕೆ ಚಲಿಸಿದ ಮೆಟ್ಟಲುಗಳ ಸಂಖ್ಯೆಯನ್ನು ಧನಪೂರ್ಣಾಂಕದಿಂದ ಸೂಚಿಸಿದರೆ ಭಾಗ ಒಂದು ಮತ್ತು ಭಾಗ ಎರಡರಲ್ಲಿ ಅದರ ಚಲನೆಯನ್ನು ಮುಂದಿನವುಗಳಲ್ಲಿ ಪೂರ್ಣಗೊಳಿಸಿ. ಈಗ ಎ ಮೈನಸ್ ಮೂರು ಪ್ಲಸ್ ಎರಡು ಮೈನಸ್ ಇದನ್ನು ಮುಂದುವರೆಸೋಣ. ಎ ಮತ್ತು ಬಿ. ಎನಲ್ಲಿನ ಮೊತ್ತ ಮೈನಸ್ ಎಂಟು, ಇದು ಎಂಟು ಮೆಟ್ಟಲುಗಳು ಕೆಳಕ್ಕೆ ಇಳಿದಿದ್ದನ್ನು ಸೂಚಿಸುತ್ತದೆ. ಬಿ ಯಲ್ಲಿನ ಮೊತ್ತ ಎಂಟು ಆದರೆ ಇದು ಏನನ್ನು ಸೂಚಿಸುತ್ತದೆ ಅಂತ ಅವರು ಕೇಳ್ತಾ ಇದ್ದಾರೆ. ಇದು ಮೈನಸ್ ಎಂಟು ಕೆಳಕ್ಕೆ ಇಳಿದ ಮೊತ್ತವನ್ನು ಸೂಚಿಸಿದರೆ ಪ್ಲಸ್ ಎಂಟು ಮೇಲೆ ಏರಿದ ಮೊತ್ತವನ್ನು ಸೂಚಿಸುತ್ತದೆ. ಇಲ್ಲಿ ಈಗ ಎ ಮತ್ತು ಬಿ ಲೆಕ್ಕವನ್ನು ಮುಂದುವರೆಸೋಣ. ಎ ಮೈನಸ್ ಮೂರು ಪ್ಲಸ್ ಎರಡು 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 ಮೈನಸ್ ಮೂರು ಈ ಎಲ್ಲ ಸಂಖ್ಯೆಗಳನ್ನು ಕೂಡಿದಾಗ ಉತ್ತರ ಮೈನಸ್ ಎಂಟು. ಬಿ ಪ್ರಶ್ನೆ, ನಾಲ್ಕು ಮೈನಸ್ ಎರಡು ಪ್ಲಸ್ ನಾಲ್ಕು ಮೈನಸ್ ಎರಡು ಪ್ಲಸ್ ನಾಲ್ಕು ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿದಾಗ ಎಂಟು. ಇಲ್ಲಿ ಮೈನಸ್ ಮೂರು ಎಂದರೆ ಕೆಳಗಿಳಿದ ಮೆಟ್ಟಿಲುಗಳ ಸಂಖ್ಯೆ, ಪ್ಲಸ್ ಎರಡು ಮೇಲೇರಿದ ಮೆಟ್ಟಿಲುಗಳ ಸಂಖ್ಯೆ, ಮತ್ತೆ ಮೈನಸ್ ಮೂರು ಕೆಳಗಿಳಿದ ಮೆಟ್ಟಿಲು, ಪ್ಲಸ್ ಎರಡು ಮೇಲೇರಿದ ಮೆಟ್ಟಿಲು. ಈ ಎಲ್ಲ ಜಿಗಿತಗಳ ಸಂಖ್ಯೆಯನ್ನು ಒಟ್ಟಾಗಿ ಕೂಡಿಸಿದಾಗ ಮೈನಸ್ ಎಂಟು. ಬಿ ಪ್ರಶ್ನೆ, ನಾಲ್ಕು ಮೆಟ್ಟಿಲು ಮೇಲೇರಿದ ಸಂಖ್ಯೆ, ಮೈನಸ್ ಎರಡು ಕೆಳಗೆ ಜಿಗಿದ ಸಂಖ್ಯೆ, ಮತ್ತೆ ನಾಲ್ಕು ಪ್ಲಸ್ ನಾಲ್ಕು ಮೇಲೇರಿದ ಸಂಖ್ಯೆ, ಮೈನಸ್ ಎರಡು ಕೆಳಕ್ಕೆ ಜಿಗಿದ ಸಂಖ್ಯೆ. ಈ ಎಲ್ಲ ಜಿಗಿತಗಳನ್ನು ಕೂಡಿಸಿದಾಗ ಉತ್ತರ ಎಂಟು. ಇಲ್ಲಿ ಈ ಎಂಟು ಮೇಲೇರಿದ ಮೊತ್ತ ಸೂಚಿಸುತ್ತದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಒಂದರ ಏಳನೇ ಲೆಕ್ಕದಿಂದ ಹತ್ತನೇ ಲೆಕ್ಕದವರೆಗೆ ಎಲ್ಲ ಲೆಕ್ಕವನ್ನು ಬಿಡಿಸಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಎರಡರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.